ಡಾಕ್ಟರ್
ಬನ್ನಿ, ಬಾಟ್ಲ್ ಹಾಕ್ತಾರೆ ಈಗ.
ಡಾಕ್ಟರ್
ಡ್ರಿಪ್ ಹಾಕಿ. ಇದೇನು ಎತ್ತಲ್ವಾ?
ಡಾಕ್ಟರ್, ಇನ್ನು ಎಷ್ಟು ದಿವಸಗಳ ನಂದಿನಿ ಆಸ್ಪತ್ರೆಯಲ್ಲಿ ಇರಬೇಕು ಡಾಕ್ಟರ್?
ನೋಡಿ ಆಕಾಶ್, ನಾನು ಎಲ್ಲ ಸ್ಪೆಷಲಿಸ್ಟ್ ಡಾಕ್ಟರ್ನೆಲ್ಲ ಕರೆಸಿ ಚೆಕಪ್ ಮಾಡಿಸಿದ್ದೀನಿ. ಆದರೂ ಮೇಲ್ನೋಟಕ್ಕೆ ಯಾವುದು ಅಂತ ಗೊತ್ತಾಗ್ತಿಲ್ಲ. ಯಾವುದಕ್ಕೂ ಎಕ್ಸ್ರೇ ರಿಪೋರ್ಟು ಮತ್ತು ಸ್ಕ್ಯಾನಿಂಗ್ ಎಲ್ಲ ರಿಪೋರ್ಟ್ ಎಲ್ಲ ಬರಲಿ, ಬಂದಮೇಲೆ ನಾನು ನೋಡಿ ನೋಡಿ ಹೇಳ್ತೀನಿ. ಅಲ್ಲಿ ತನಕ ರೆಸ್ಟಲ್ಲಿರಲಿ. ಇಲ್ಲ ಇಲ್ಲ, ಇನ್ನೂ ಐದಾರು.
ಶ್ರೀಧರ್ ಎಲ್ಲಿದ್ಯಪ್ಪ?
ಅಲ್ಲೇ ಬಂದ.
ಓ ಆಕಾಶ್, ನೀನೇನಿಲ್ಲಿ? ಯಾರಿಗೇನಾಯ್ತು?
ಶ್ರೀಧರ್, ನಂದಿನಿಗೆ 3 ದಿವಸದಿಂದ ಹುಷಾರಿಲ್ದರೆ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದ್ದೀನಿ ಕಣೋ.
ಏನು, ನಂದಿನಿಗೆ ಹುಷಾರಿಲ್ವಾ?
ನಂದಿನಿಗೆ 3 ದಿವಸದಿಂದ ಹೊಟ್ಟೆನೋ ಬಂದು ಅಡ್ಮಿಟ್ ಮಾಡಿದ್ದೀನಿ ಕಣೋ.
Oh, I am so sorry Akash, Nandini ಎರಡು ಕಿಡ್ನಿಗಳು ಫೇಲ್ಯೂರ್ ಆಗಿವೆ.
ಡಾಕ್ಟರ್, ನೀವು ಸುಳ್ಳು ಹೇಳ್ತಾ ಇದ್ದೀರಾ ಡಾಕ್ಟರ್? ನಂದೇನು ಏನೂ ಆಗಿಲ್ಲ, ನೀವು ಸುಳ್ಳು ಹೇಳ್ತಾ ಇದ್ದೀರಾ ಅಂತ ಅನ್ಸುತ್ತೆ.
ನೋಡಿ ಆಕಾಶ್, ನಾನು ಒಬ್ಬ ಡಾಕ್ಟರ್ ಆಗಿ ನಿಮ್ಮ ಹತ್ರ ಸುಳ್ಳು ಹೇಳಲ್ಲ. ನಾನು ಒಂದ್ಸಲ ಅಲ್ಲ, 3 ಸಲ ಚೆಕಪ್ ಮಾಡ್ಸಿದ್ದೀನಿ. 3 ರಿಪೋರ್ಟಲ್ಲೂ ಸೇಮ್ ರಿಸಲ್ಟ್ ಬಂದಿದೆ.
ಡಾಕ್ಟರ್, ನಾನು ನಂದಿನಿನ 1 ತಿಂಗಳು ಆಗಲ್ಲ ಕೂಡ ಮದುವೆ ಆಗಿ, ಅಂಥದ್ರಲ್ಲಿ ಈಗ ಆಗಿದೆ ಅಂದ್ರೆ ನನ್ನ ಕೈಲಿ ತಡ್ಕೊಳಕ್ಕಾಗ್ತಿಲ್ಲ ಡಾಕ್ಟರ್, ತಡ್ಕೊಳಕ್ಕಾಗ್ತಿಲ್ಲ.
ನಿಮ್ಮ ಕಷ್ಟ ನನ್ಗೆ ಅರ್ಥ ಆಗುತ್ತೆ ಆಕಾಶ್, ಅರ್ಥ ಮಾಡ್ಕೊಳ್ಳಿ. ನಾನೇನು ಮಾಡೋಕ್ಕಾಗಲ್ಲ. ಬೇರೆ ಯಾವುದಾದ್ರೂ ಕಾಯಿಲೆ ಆಗಿದ್ರೆ ವಾಸಿ ಮಾಡ್ಬೋದಾಗಿತ್ತು, ಆದರೆ ಈಗ ಕಿಡ್ನಿ ಫೇಲ್ಯೂರ್ ಆಗಿದೆ.
ಡಾಕ್ಟರ್, ನಂದಿನಿಗೆ ಇಡೀ ಇಡೀ ಜಗತ್ತೇ ನಾಶ ಆದ್ರೂ ಪರವಾಗಿಲ್ಲ, ಎಷ್ಟೇ ದುಡ್ಡು ಖರ್ಚಾದ್ರೂ ಪರವಾಗಿಲ್ಲ, ನಂಗೆ ನಂದಿನಿ ಉಳಿಸ್ಕೊಡಿ ಡಾಕ್ಟರ್, ನಂದಿನಿ ಉಳಿಸ್ಕೊಡಿ.
ನೋಡಿ ಆಕಾಶ್, ಎಲ್ಲ ದುಡ್ಡಿಂದನೇ ಎಲ್ಲಾನು ಪಡ್ಕೊಳಕ್ಕಾಗಲ್ಲ. ಆ ಥರ ಏನಾದರೂ ಅನ್ಕೊಂಡಿದ್ರೆ ಅದು ನಿಮ್ಮ ಮೂರ್ಖತನ. ಈಗ ಏನು ಹಬ್ಬಬ್ಬ ಅಂದ್ರೆ ನಂದಿನಿನ 3 ತಿಂಗಳು 6 ತಿಂಗಳು ಬದುಕಿಸ್ಬೋದು ಅಷ್ಟೇನೆ.
ಡಾಕ್ಟರ್, ಹಾಗಾದ್ರೆ ನಂದಿನಿ ಉಳಿಸ್ಕೊಳಕ್ ಸಾಧ್ಯನೇ ಇಲ್ವಾ?
ಇದೇ ಆಕಾಶ್, ನಂದಿನಿನ ನೀವು ಉಳಿಸ್ಕೋಬೇಕಂತಂದ್ರೆ ಒಂದೇ ಒಂದು ದಾರಿ ಇದೆ. ನಮ್ಮ ದೇಶದಲ್ಲಿ ದುಡ್ಡುಗೋಸ್ಕರ ಎಷ್ಟೋ ಜನ ಕಿಡ್ನಿನ ದಾನ ಮಾಡ್ತಾರೆ. ಅಂಥವ್ರನ್ನ ಕರ್ಕೊಂಡು ಬಂದು ದಾನ ಮಾಡಿಸಿದ್ರೆ ಆ ಕಿಡ್ನಿನ ಟ್ರಾನ್ಸ್ಪ್ಲಾಂಟ್ ಮಾಡಿ ನಂದಿನಿನ ಉಳಿಸ್ಕೋಬೋದು. ಆದ್ರೆ ಈ ವಿಷಯ ಬೇರೆ ಎಲ್ಲೂ ಗೊತ್ತಾಗಬಾರ್ದು ಹೊರಗಡೆ, ಯಾಕಂದ್ರೆ ನಮ್ಮ ಹಾಸ್ಪಿಟಲ್ಗೆ ಬ್ಯಾಡ್ ನೇಮ್ ಬರುತ್ತೆ. ಅಷ್ಟು ಮಾಡಿ ಆಕಾಶ್.
ಹೇಗಾರ ಮಾಡಿ ನಂದಿನಿ ಉಳಿಸ್ಕೊಡಿ ಡಾಕ್ಟರ್, ಪ್ಲೀಸ್ ಡಾಕ್ಟರ್.
ಪರ್ಫೆಕ್ಟಾಗಿ ಬರಲಿಲ್ಲ ಹೋದಾಗ ನಾನು.
ಶ್ರೀಧರ್, ನಂದಿನಿನ ನಾನು ಮನಸಾರೆ ಇಷ್ಟಪಟ್ಟು ಮದುವೆ ಆದೆ ಕಣ. ಅಂಥದ್ರಲ್ಲಿ ಆ ದೇವರು ನಂದಿನಿಗೆ ಮೋಸ ಮಾಡ್ಬಿಟ್ಟ ಕಣ, ಮೋಸ ಮಾಡ್ಬಿಟ್ಟ.
ಸಮಾಧಾನ ಮಾಡ್ಕೋ ಆಕಾಶ್, ಸಮಾಧಾನ ಮಾಡ್ಕೋ. ನಂದಿನಿಗೆ ಏನೂ ಆಗಲ್ಲ. ನಾನಿರೋವರೆಗೂ ನಂದಿನಿನ ಏನೇ ಆಗದೆ ಇರೋ ತರ ನೋಡ್ಕೋತೀನಿ. ಬಾ, ಮೊದ್ಲು ನಂದಿನಿ ಹೇಗಿದ್ದಾಳೆ ಅಂತ ನೋಡೋಣ.
ನೋಡು ಶ್ರೀಧರ್, ನಂದಿನಿ 3 ದಿವಸದಿಂದ ಊಟ ತಿಂಡಿ ಇಲ್ಲದೆ ಹೆಂಗ್ ಮಲಗಿದ್ದಾಳೆ ನೋಡು. ನನ್ನ ನಂದಿನಿ ನನ್ನ ಬೆಡ್ರೂಮ್ ಅಲ್ಲಿ ಮಲ್ಬೇಕಾದ ನಂದಿನಿ ಹಾಸ್ಪಿಟಲ್ ಬೆಡ್ ಅಲ್ಲಿ ಮಲಗಿರೋದನ್ನ ನೋಡ್ಲಾರೆ ಶ್ರೀಧರ್, ನೋಡ್ಲಾರೆ. ನಂದಿನಿ
ಕೈ ಹಿಡ್ಕ.
ಆಕಾಶ್, ನಾವೆಲ್ಲಿದ್ದೀವಿ? ನಾವ್ಯಾಕೆ ಆಸ್ಪತ್ರೆಯಲ್ಲಿದ್ದೀವಿ? ನನ್ಗೇನಾಗಿದೆ? ಬನ್ನಿ ಆಕಾಶ್, ನಾನು ನಮ್ಮನೆಗೆ ಹೋಗೋಣ ಬನ್ನಿ.
ನಂದಿನಿ, ನೀನ್ ತಿಳ್ಕೊಂಡಿರೋ ಹಾಗೆ ನಿನ್ಗೇನೂ ಇಲ್ಲ. ಡಾಕ್ಟ್ರು ನಿನ್ಗೇನು ಸಮಸ್ಯೆ ಇಲ್ಲ ಅಂತ ಹೇಳಿದ್ದಾರೆ. ಡಾಕ್ಟ್ರು ಬಂದು ನೋಡೋವರೆಗೂ ನೀನ್ ಸ್ವಲ್ಪ ರೆಸ್ಟ್ ಮಾಡಿ ನಂದಿನಿ.
ನೋಡಿ, ನೀವೆಂತಕ್ಕೆ ನನ್ ಸಮಾಧಾನ ಮಾಡ್ತಾ ಇದ್ದೀರಾ? ನನ್ನ ಸಮಾಧಾನ ಮಾಡಕ್ಕೆ ನನ್ ಗಂಡ ಇದ್ದಾರೆ. ನಿಮ್ಮನ್ನ ಯಾರು ಇಲ್ಲಿ ಕರೆದಿದ್ದು? ರೀ, ಮೊದ್ಲು ಇವನ್ನ ಆಚೆ ಕಳಿಸ್ರಿ. ನನ್ಗೆ ಇವ್ನ್ ನೋಡ್ತಿದ್ರೆ ಭಯ ಆಗ್ತಿದೆ, ಕಳಿಸ್ರಿ.
ಶ್ರೀಧರ್, ನಿನ್ ಕೈ ಮುಡಿ ಕಣ, ದಮ್ಮೆ ಕಣ, ನಿನ್ ಕೈ ಮುಗಿತೀನಿ. ದಯವಿಟ್ಟು ನಂದಿನಿಗೆ ನಿನ್ ಮುಖ ತೋರಿಸ್ಬೇಡ ಕಣ. ನಿನ್ನ ಸ್ನೇಹಕ್ಕಿಂತ ನನ್ನ ನಂದಿನಿ ಪ್ರೀತಿ ಮುಖ್ಯ ಕಣ. ಇಲ್ಲಿಂದ ಹೊರಟೋಗು ಶ್ರೀಧರ್, ಹೊರಟೋಗು.
ಹೋಗ್ತೀನಿ ನಂದಿನಿ, ಹೋಗ್ತೀನಿ. ನೀನ್ ಪ್ರೀತಿಯಲ್ಲಿ ಸೋತೆ, ಆಕಾಶ್ ಸ್ನೇಹದಲ್ಲಿ ಸೋತೆ, ಬದುಕಲ್ ಸೋತೆ. ಕಾಲ್ಗಾಕೋ ಚಪ್ಪಳಿಗಿಂತ ಕೀಳಾಗಿ ಈ ಬದುಕಲ್ಲಿ ಇನ್ನೇನಿದೆ ಆಕಾಶ್? ನಂದಿನಿನ ಉಳಿಸ್ಕೋ ಆಕಾಶ್, ಉಳಿಸ್ಕೋ.